ನಮಗೆ ಈ ಹಾಡುಗಳು ಸೊಗಸಾಗಿ ಹಾಡಿದಿರಿ ಸ್ಪರ್ಶ, thank you. ಈ ಹಾಡುಗಳ ಸಾಲುಗಳು ಅಥವಾ ಇವರ ಎಲ್ಲ ಸಾಲುಗಳನ್ನು ಕೇಳ್ತಾ ಇದ್ರೆ ಬಹುತೇಕರಿಗೆ ಕಾಡುವ ಒಂದು ಪ್ರಶ್ನೆ ಇದೆ, ಇವ್ರ ಮನೇಲಿ ಹೇಗಿರ್ತಾರೆ ಅಂತ. ಮನೆಯಲ್ಲಿ ನೀವು ಆಗ್ಲೇ ಒಂದೇನು ಸುಳಿವು ಕೊಟ್ರಿ, ಅದಲ್ಲ ಹೊರಗೆ ಹೋದಾಗ ಸೆಲ್ಫಿ ತಗೊಳ್ತೀವಿ ಅಂತ, ಮನೆಯಲ್ಲೂ ಸೆಲ್ಫಿ ತಗೊಳ್ತೀರಾ ಅಂತ. ಮನೆಯಲ್ಲಿ ನಿಮ್ಮ ಮತ್ತು ಸ್ಮಿತಾ ಮೇಡಮ್ ಹೇಗಿರ್ತೀರಿ? ಈ ಸಾಲುಗಳಲ್ಲಿ ನಾವು ಕಂಡಂತೆ ಇರ್ತೀರುವ ಹೇಗೆ ಅಂತ?
ಇದಕ್ಕೆ ನಾನು ನಂದು ಅಭಿಪ್ರಾಯ ಹೇಳೋದಿಲ್ಲ, ಬಟ್ ಇತ್ತೀಚೆಗೆ ಒಂದು ಯಾವುದೋ ಶೋದಲ್ಲಿ ನಾನು jawed akthar ಮಾತಾಡಿದ್ದು ಕೇಳಿದೆ. jawed akthar ಮತ್ತು shabana azmi ಆ ಶೋದಲ್ಲಿದ್ದರು. ಅದು ಯಾವ ಶೋ ಅಂತ ನೆನಪಿಲ್ಲ. ಹೋಸ್ಟ್ ಕೇಳ್ತಾರೆ, shabana azmi ಕೇಳ್ತಾನೆ, jawed akthar ಅವರು ಎಷ್ಟು ಅದ್ಭುತವಾದ ಪ್ರೇಮ ಗೀತೆಗಳನ್ನು ಬರೀತಾರೆ, ಇಕ್ ಲಡ್ಕಿ ಕೋ ದೇಖಾ ತೋ ಐಸಾ ಲಗಾ ಅವೆಲ್ಲ, ಮನೆಯಲ್ಲಿ ಹೇಗೆ ಅವರು ಅಂತ ಹೀಗೆ ನಿಮ್ಮ ಥರನೇ ಕೇಳಿದೆ ನಾನು. shabana azmi ಹಿಂಗಂದ್ಲು. ಆಗ ಜಾವೇದ್ ಅವ್ರ ಕೈಯಿಂದ ಮೈಕ್ ಇಟ್ಕೊಂಡು ಸರ್ಕಸ್ ಅಲ್ಲಿ ಆ ಟ್ರಪೀಸ್ ಆರ್ಟಿಸ್ಟ್ ಇರ್ತಾರೆ ಗೊತ್ತಾ, ಸರ್ಕಸ್ ಅಲ್ಲಿ ಟ್ರಪೀಸ್ ಮಾಡ್ತಿರ್ತಾರಲ್ಲ, ಲಗಟೆ ಹಾಕೋದು, ಸರ್ಕಸ್ ಮಾಡೋದು, ಅವ್ರೇನು ಮನೆಯಲ್ಲೂ ಹಾಗೆ ಮಾಡ್ಬೇಕಾ ಅಂತ.
ಮುಂದುವರೋಣ.
ಸೊ ಅಷ್ಟೇ ಅದು.
ನೀವೇ ಹೇಳಿದ ಹಾಗೆ ಈ ಬದುಕಿನ ಸುಡು ಬೇಸಿಗೆಯಲ್ಲೂ ನಮಗೆ ಮಳೆಗಾಲದ ತಂಪನ್ನ, ಆ ಹಿತಾನುಭವವನ್ನ ನಿಮ್ಮ ನೂರಾರು ಗೀತೆಗಳ ಮೂಲಕ ಈ ನಾಡಿನ ಪ್ರೀತಿಯ ಮನಸ್ಸುಗಳಿಗೆ ಕೊಟ್ಟಿದ್ದೀರಿ ಸರ್. ಈ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ನಮ್ಮೊಂದಿಗಿದ್ದು ನಿಮ್ಮ ಅನುಭವದ ಅನುಭಾವಿಕದ ಮಾತುಗಳನ್ನು ಹಂಚಿಕೊಳ್ತಿರೋದಕ್ಕೆ ನಾವು ಋಣಿ. sawankamahina ಒಂದು ಬ್ಯೂಟಿಫುಲ್ ಸಾಂಗ್ ಅನ್ನು ಕೇಳ್ಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರೆಯೋಣ. ಶರದಿ ಹಾಗೂ ರಾಮಚಂದ್ರ ಹಡಪದ್ ಹಾಡ್ತಾರೆ.
sawankamahina पवन करे शोर,
sawankamahina पवन करे शोर,
पवन करे शोर।
पवन करे शोर,
अरे बाबा शोर नहीं, शोर शोर।
पवन करे शोर।
हाँ, जियरा रे झूमे ऐसे जैसे बनमा नाचे मोर। क्या बात। sawankamahina पवन करे शोर, जियारा रे झूमे ऐसे जैसे बनमा नाचे मोर।
sawankamahina पवन करे शोर, जियारा रे झूमे ऐसे जैसे बनमा नाचे मोर।
राम गजब ढाए ये पुरवैया,
नैया संभालो कित खोए हो खिवैया।
राम गजब ढाए ये पुरवैया,
नैया संभालो कित खोए हो खिवैया।
ओए पुरवैया के आगे चले ना कोई जोर, जियारा रे झूमे ऐसे जैसे बनमा नाचे मोर।
sawankamahina पवन करे शोर, जियारा रे झूमे ऐसे जैसे बनमा नाचे मोर। मौज करे क्या जाने हमको इशारा,
जाना कहाँ है पूछे नदिया की धारा।
मौज करे क्या जाने हमको इशारा,
जाना कहाँ है पूछे नदिया की धारा।
मर्जी है तुम्हारी ले जाओ जिस ओर, जियारा रे झूमे ऐसे जैसे बनमा नाचे मोर।
ओ sawankamahina पवन करे शोर, जियारा रे झूमे ऐसे जैसे बनमा नाचे मोर। जियारा रे झूमे ऐसे जैसे बनमा नाचे मोर। झूमे ऐसे जैसे बनमा नाचे मोर।